ಒಂದಾನೊಂದೂರಲ್ಲಿ ಒಂದು ಪುಟ್ಟ ಹಕ್ಕಿ ಒಂದು ಸಣ್ಣ ಪಂಜರದೊಳಗೆ ಬದುಕುತ್ತಿತ್ತು. ಅದು ಹುಟ್ಟಿದ ದಿನದಿಂದ ಅದೇ ಪಂಜರ, ಅದೇ ಆಕಾಶದ ಚಿಕ್ಕ ತುಂಡು, ಅದೇ ಅದರ ಲೋಕವಾಗಿತ್ತು. ಪಂಜರದ ಹೊರಗೆ ಏನು ಇದೆ ಎಂಬುದು ಅದಕ್ಕೆ ಗೊತ್ತೇ ಇರಲಿಲ್ಲ. ಅದು ಕಂಡಿದ್ದೂ ಅಷ್ಟೇ, ಅದನ್ನೇ ಸತ್ಯ ಎಂದು ನಂಬಿತು. ಒಂದು ದಿನ ಒಂದು ಅರಣ್ಯದ ಹಕ್ಕಿ ಹಾರುತ್ತಾ ಬಂದು ಪಂಜರದ ಹತ್ತಿರ ಕುಳಿತಿತು. ಪಂಜರದ ಹಕ್ಕಿ ಕೇಳಿತು, "ನೀನು ಎಲ್ಲಿಂದ ಬಂದೆ?" ಅರಣ್ಯದ ಹಕ್ಕಿ ನಗುತ್ತಾ ಹೇಳಿತು, "ನಾನು ದೊಡ್ಡ ಅರಣ್ಯದಿಂದ ಬಂದೆ." ಪಂಜರದ ಹಕ್ಕಿ ಆಶ್ಚರ್ಯದಿಂದ ಕೇಳಿತು, "ಅರಣ್ಯ ಅಂದ್ರೆ ಏನು?" ಅರಣ್ಯದ ಹಕ್ಕಿ ಹೇಳಿತು, "ಅರಣ್ಯ ಅಂದ್ರೆ ಅಂತ್ಯವಿಲ್ಲದ ಆಕಾಶ, ಎಲ್ಲ ದಿಕ್ಕಿಗೂ ಹಾರಬಹುದಾದ ಸ್ವಾತಂತ್ರ್ಯ." ಇದು ಕೇಳಿ ಪಂಜರದ ಹಕ್ಕಿ ಪಂಜರದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹಾರಿ ಹೇಳಿತು, "ಇಷ್ಟೇ ದೊಡ್ಡದಾ?"
ಅರಣ್ಯದ ಹಕ್ಕಿ ನಗುತ್ತಾ ಹೇಳಿತು, "ಇಲ್ಲ, ಇದಕ್ಕಿಂತ 1000 ಪಟ್ಟು ದೊಡ್ಡದು." ಪಂಜರದ ಹಕ್ಕಿ ಗಂಭೀರವಾಗಿ ಹೇಳಿತು, "ಇಷ್ಟು ದೊಡ್ಡದಾಗಿರಲು ಸಾಧ್ಯವೇ ಇಲ್ಲ. ನಾನು ನೋಡಿದ ಆಕಾಶ ಇಷ್ಟೇ." ಅದು ತಪ್ಪಾಗಿರಲಿಲ್ಲ. ಏಕೆಂದರೆ ಅದರ ಜೀವನವೇ ಪಂಜರದೊಳಗೆ ಸೀಮಿತವಾಗಿತ್ತು. ಅದರ ಕಲ್ಪನೆ, ಅದರ ಕನಸು, ಅದರ ಧೈರ್ಯ ಎಲ್ಲವೂ ಪಂಜರದ ಗಾತ್ರದಲ್ಲೇ ಇತ್ತು. ಆಗ ಅರಣ್ಯದ ಹಕ್ಕಿ ಏನು ಮಾಡಿತು ಗೊತ್ತಾ? ಅದು ಪಂಜರದ ಬಾಗಿಲು ತೆರೆದಿತು ಮತ್ತು ಹೇಳಿತು, "ಹೊರಗೆ ಬಾ, ನೋಡಿ." ಪಂಜರದ ಹಕ್ಕಿ ಹೊರಬಂದಿತು. ಆಕಾಶವನ್ನು ನೋಡಿ ಮಾತು ಕಳೆದುಕೊಂಡಿತು. ಅಷ್ಟೊಂದು ವಿಸ್ತಾರ, ಅಷ್ಟೊಂದು ಸ್ವಾತಂತ್ರ್ಯ ಅದು ಕನಸಲ್ಲೂ ಊಹಿಸಿರಲಿಲ್ಲ. ಈ ಕಥೆಯ ಸಂದೇಶ: ಬಹಳ ಜನರ ಜೀವನ ಇಂದಿಗೂ ಪಂಜರದ ಹಕ್ಕಿಯಂತೇ ಇದೆ. ಅವರ ಸಮಸ್ಯೆ ಸಾಮರ್ಥ್ಯದಲ್ಲಲ್ಲ, ಸೀಮಿತವಾದ ಚಿಂತನೆದಲ್ಲಿದೆ. ದೊಡ್ಡ ಕನಸು ಕಾಣಲು ಹಣ ಬೇಕಾಗಿಲ್ಲ, ದೊಡ್ಡದಾಗಿ ಯೋಚಿಸಲು ಅನುಮತಿ ಬೇಕಾಗಿಲ್ಲ. ಒಂದು ದಿನ ನೀವು ನಿಮ್ಮ ಚಿಂತನೆಯ ಪಂಜರವನ್ನು ಒಡೆದರೆ ಜಗತ್ತು ನಿಮಗೆ ಹಾರಲು ದಾರಿ ಕೊಡುತ್ತದೆ. ಚಿಂತನೆ ದೊಡ್ಡದಾದ ದಿನ ಬದುಕು ಕೂಡ ದೊಡ್ಡದಾಗುತ್ತದೆ.